ಶುಭೋದಯ. ಇವತ್ತು ಜೂನ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದು, ಒಂದು ವಿಶೇಷ ದಿನ.
ಹೌದು, ಅಂತಾರಾಷ್ಟ್ರೀಯ ಮಾದಕ ವಸ್ತು ದುರುಪಯೋಗ ಮತ್ತು ಅಕ್ರಮ ಸಾಗಾಟ ವಿರೋಧಿ ದಿನ.
ಕರೆಕ್ಟ್. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ವಿಶ್ವಸಂಸ್ಥೆ ಇದನ್ನ ಶುರು ಮಾಡಿದ್ದು. ಈ ವರ್ಷದ ಥೀಮ್ ಆ, ಸಂಕೋಲೆಗಳನ್ನು ಮುರಿಯುವುದು, ಎಲ್ಲರಿಗೂ ತಡೆಗಟ್ಟುವಿಕೆ, ಚಿಕಿತ್ಸೆ ಮತ್ತು ಚೇತರಿಕೆ.
ಹ್ಮ್ Breaking the chains, prevention, treatment and recovery for all.
ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ ಈ ಮಾತು? ಇದರ ನಿಜವಾದ ಅರ್ಥ ಏನು, ಆ ಎಲ್ಲರಿಗೂ ಅನ್ನೋದ್ರ ಮಹತ್ವ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣವಾ?
ಖಂಡಿತ. ಈ ಘೋಷವಾಕ್ಯದಲ್ಲಿ ಮೂರು ಮುಖ್ಯ ಅಂಶಗಳಿವೆ. ಒಂದು, ತಡೆಗಟ್ಟುವಿಕೆ, ಅಂದ್ರೆ ಪ್ರಿವೆನ್ಷನ್.
ಹ್ಮ್ ಮೊದಲೇ ತಡೆಯೋದು.
ಹೌದು, ಜನರು ಡ್ರಗ್ಸ್ ಕಡೆ ಹೋಗ್ದ ಹಾಗೆ ನೋಡ್ಕೊಳ್ಳುವುದು. ಎರಡನೇದು ಚಿಕಿತ್ಸೆ, ಅಂದ್ರೆ ಟ್ರೀಟ್ಮೆಂಟ್.
ವ್ಯಸನಿಗಳಿಗೆ ಸಹಾಯ.
ಹೌದು, ಅವರಿಗೆ ವೈದ್ಯಕೀಯ ಮತ್ತು ಮಾನಸಿಕ ಸಪೋರ್ಟ್ ಕೊಡೋದು. ಮೂರನೇದು ಚೇತರಿಕೆ, ರಿಕವರಿ.
ಅದರಿಂದ ಹೊರಬಂದು ಮತ್ತೆ ಜೀವನ ಕಟ್ಕೊಳ್ಳೋದು.
ಎಕ್ಸಾಕ್ಟ್ಲಿ, ದೀರ್ಘಕಾಲೀನ ಬೆಂಬಲ. ಆದರೆ ಇಲ್ಲಿ ನೀವು ಹೇಳ್ದಾಗೆ ಎಲ್ಲರಿಗೂ ಅನ್ನೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಯಾಕೆ?
ಯಾವುದೇ ಜಾತಿ, ಧರ್ಮ, ಲಿಂಗ, ಈ ಸೌಲಭ್ಯಗಳು ಎಲ್ಲರಿಗೂ ಸಿಗಬೇಕು.
ಆದ್ರೆ ಅದು ಅಷ್ಟು ಸುಲಭನಾ? ನಮ್ಮ ಸಮಾಜದಲ್ಲಿರುವ ಆ ನೆಗೆಟಿವ್ ಆಟಿಟ್ಯೂಡ್, ಅದೊಂದು ದೊಡ್ಡ ಸಮಸ್ಯೆ ಅಲ್ವಾ?
ಖಂಡಿತ, ಅದೇ ದೊಡ್ಡ ಸಂಕೋಲೆ. ಅದನ್ನೇ ಕಳಂಕ ಅಥವಾ ಸ್ಟಿಗ್ಮಾ ಅಂತಾರಲ್ಲ.
ಹೌದು, ಸ್ಟಿಗ್ಮಾ. ಅದರಿಂದಲೇ ಜನ ಸಹಾಯ ಕೇಳೋಕೆ, ಅಂದ್ರೆ ಮುಂದೆ ಬರೋಕೆ ಹಿಂಜರಿತಾರೆ ಅಲ್ವಾ?
ನಿಜ. ಸಮಾಜ ಏನ್ ಹೇಳುತ್ತೋ, ಜನ ಆಡ್ಕೊಳ್ತಾರೋ ಅನ್ನೋ ಭಯ, ಇದು ಟ್ರೀಟ್ಮೆಂಟ್ ಮತ್ತೆ ರಿಕವರಿಗೆ ದೊಡ್ಡ ಅಡ್ಡಿ.
ಹ್ಮ್ ಇದರ ಜೊತೆಗೆ ಮೂಲಗಳು ಮಾನಸಿಕ ಆರೋಗ್ಯದ ಪ್ರಾಬ್ಲಮ್ಸ್ ಬಗ್ಗೆನೂ ಹೇಳ್ತವೆ, ಮತ್ತೆ ಈ ಹೊಸ ಕೃತಕ ಡ್ರಗ್ಸ್ ಬಗ್ಗೆನೂ ಹೇಳ್ತವೆ.
ಹೌದು, ಸಿಂಥೆಟಿಕ್ ಡ್ರಗ್ಸ್.
ಅದೇನು ಸಿಂಥೆಟಿಕ್ ಡ್ರಗ್ಸ್ ಅಂದ್ರೆ?
ಆ ಇವು ಲ್ಯಾಬ್ಗಳಲ್ಲಿ ಕೆಮಿಕಲ್ಸ್ ಬಳಸಿ ತಯಾರು ಮಾಡುವ ಡ್ರಗ್ಸ್.
ಓ.
ಇವು ನ್ಯಾಚುರಲ್ ಡ್ರಗ್ಸ್ಗಿಂತ, ಹೇಗೆ ಹೇಳೋದು, ಬಹಳ ಅಪಾಯಕಾರಿಯಾಗಿರ್ಬೋದು. ಇವುಗಳನ್ನ ಪತ್ತೆ ಹಚ್ಚೋದು ಕಷ್ಟ, ಪರಿಣಾಮಗಳು ಕೂಡ ತುಂಬಾ ಸೀರಿಯಸ್.
ಅಂದ್ರೆ ಚಿಕಿತ್ಸೆನೂ ಕಷ್ಟ ಆಗುತ್ತೆ.
ಖಂಡಿತ, ಚಿಕಿತ್ಸೆಯನ್ನ ಜಟಿಲ ಮಾಡುತ್ತೆ. ಸೊ ಈ ಪ್ರಾಬ್ಲಮ್ಸ್ ಎದುರಿಸೋಕೆ ಬರೀ ಲೋಕಲ್ ಪ್ರಯತ್ನ ಸಾಕಾಗಲ್ಲ.
ಹ್ಮ್ ಕಾನೂನು ಜಾರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಕಾರ ಎಲ್ಲ ಬೇಕು.
Correct. Strong law enforcement, international cooperation ಎಲ್ಲ ಬೇಕೇ ಬೇಕು. ಜೊತೆಗೆ ಒಳ್ಳೆ ಕ್ವಾಲಿಟಿಯ ಟ್ರೀಟ್ಮೆಂಟ್ ಸೆಂಟರ್ಸ್, ರಿಹ್ಯಾಬ್ ಸೆಂಟರ್ಗಳ ಅಗತ್ಯನೂ ತುಂಬಾ ಇದೆ.
ಈ ಅಂತಾರಾಷ್ಟ್ರೀಯ ಸಹಕಾರದ ಬಗ್ಗೆ ಹೇಳಿದ್ರಿ.
ಹೌದು.
ಅದು ಹೇಗೆ ನಡೀತಿದೆ? ಜಗತ್ತಿನ ಬೇರೆ ಕಡೆ ಏನಾಗ್ತಿದೆ?
ನೋಡಿ, ಇದು global problem, so global response ಬೇಕು.
ಸುಮಾರು
ಹಾ ಒನ್ ನೈಂಟಿಗೂ ಹೆಚ್ಚು ದೇಶಗಳು ಇವತ್ತು ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತವೆ.
ಒನ್ ನೈಂಟಿ ದೇಶಗಳು!
ಹೌದು. ಜಾಗೃತಿ ಮೂಡಿಸೋದು, ಟ್ರೀಟ್ಮೆಂಟ್ ಪ್ರಮೋಟ್ ಮಾಡೋದು, ಇಲ್ಲೀಗಲ್ ಟ್ರಾಫಿಕಿಂಗ್ ವಿರುದ್ಧ ಹೋರಾಡೋದು, ಹೀಗೆ. ಉದಾಹರಣೆಗೆ ನೈಜೀರಿಯಾದ ಉಬಾಜಿ ಅಂತ ಒಂದು ಕಡೆ.
ಹ್ಮ್
ಅಲ್ಲಿನ N D L E A ಅಂದ್ರೆ National Drug Law Enforcement Agency ಮತ್ತೆ U N O D C ಅಂದ್ರೆ United Nations Office on Drugs and Crime ಅವರಿಬ್ರು ಸೇರಿ ಟೂ ತೌಸಂಡ್ ಟ್ವೆಂಟಿ ಫೈವ್ರ ಆಕ್ಟಿವಿಟೀಸ್ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ದಾರೆ.
Okay. ಓ ಹಾಗಾ, ಇದು ಜಾಗತಿಕ ಪ್ರಯತ್ನಗಳಿಗೆ ಒಂದು ಉದಾಹರಣೆ ಆಯಿತು.
ಹೌದು, ಇದು ಸಮಸ್ಯೆಯ ಗ್ಲೋಬಲ್ ಸ್ಕೋಪ್ ಮತ್ತೆ ಅದಕ್ಕೆ ಬೇಕಾದ ಪಾರ್ಟ್ನರ್ಶಿಪ್ ತೋರಿಸುತ್ತೆ.
ಸರಿ, ಹಾಗಾದ್ರೆ ನಮ್ಮ ದೇಶದಲ್ಲಿ ಏನ್ ನಡೀತಿದೆ? ಭಾರತದಲ್ಲಿ ಯಾವ ಥರ ಪ್ರಯತ್ನಗಳು ಆಗ್ತಿವೆ?
ಇಲ್ಲೂ ಸಾಕಷ್ಟು ಆಗ್ತಿದೆ. ಡೆಲ್ಲಿಲ್ ನೋಡಿ, ಅಲ್ಲಿ ಸೋಷಿಯಲ್ ಜಸ್ಟಿಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಮತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಬೀದಿ ನಾಟಕಗಳು, ಸ್ಕೂಲ್ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಿದ್ದಾರೆ.
ಒಳ್ಳೇದು, ಜನರಿಗೆ ನೇರವಾಗಿ ತಲುಪುತ್ತೆ. ದಕ್ಷಿಣ ಭಾರತದಲ್ಲಿ?
ಕರ್ನಾಟಕದಲ್ಲಿ ಮಂಡ್ಯದಲ್ಲಿ ವಕೀಲರು ಮತ್ತು ಅಧಿಕಾರಿಗಳು ಸೇರಿ ಡ್ರಗ್ಸ್ ಮತ್ತು ಸ್ಮೋಕಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಕ್ಯಾಂಪ್ಸ್ ನಡೆಸಿದ್ದಾರೆ.
ಆ ಓಕೆ, ಮಂಡ್ಯದಲ್ಲಿ. ಬೇರೆ ರಾಜ್ಯಗಳಲ್ಲೂ ಇದೇ ಥರ ಇದೆಯಾ?
ಇದೆ ಇದೆ ಒಡಿಶಾದಲ್ಲಿ ಒಂದು ದೊಡ್ಡ ಕ್ಯಾಂಪೇನ್ ನಡೆದಿದೆ, ಮೇ ಥರ್ಟಿ ಫಸ್ಟ್ರಿಂದ ಜೂನ್ ಟ್ವೆಂಟಿ ಸಿಕ್ಸ್ತ್ವರೆಗೂ.
ಹೌದಾ, ಏನದ್ರ ಹೆಸರು?
ಜೀವನಕ್ಕೆ ಹೌದು, ಡ್ರಗ್ಸ್ಗೆ ಬೇಡ.
ಹ್ಮ್
Say yes to life, no to drugs ಅಂತ.
ಸಿಂಪಲ್ ಆದ್ರೆ ಪರಿಣಾಮಕಾರಿ ಘೋಷಣೆ.
ಹೌದು. ಕೇರಳದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ಯಾಂಪೇನ್ ಇದೆ, ನನ್ನ ಕುಟುಂಬ ಡ್ರಗ್ ಮುಕ್ತ ಕುಟುಂಬ, My family drug free family ಅಂತ.
ಹಾ
ಮುಖ್ಯ ಅಂತ ಇದು ಹೇಳುತ್ತೆ. ಆಮೇಲೆ ನಾಗ್ಪುರದಲ್ಲಿ ಆಪರೇಷನ್ ಥಂಡರ್ ಅಂತ, ಅದರ ಕೆಳಗೆ ಜೂನ್ ಇಪ್ಪತ್ತರಿಂದ ಇಪ್ಪತ್ತಾರುವರೆಗೆ ಅವೇರ್ನೆಸ್ ವೀಕ್ ಆಚರಿಸಿದ್ದಾರೆ.
ಓಕೆ. ತ್ರಿವೇಂದ್ರಪುರಂನಲ್ಲಿ ಸಿಪಿಎಂ ಪಕ್ಷದವರು ಈ ಬಗ್ಗೆ ಮಾತಾಡಿದಾರಲ್ವಾ, ಕೌಟುಂಬಿಕ ಸಾಮಾಜಿಕ ಬೆಂಬಲದ ಬಗ್ಗೆ?
ಹೌದು, ಮೂಲಗಳಲ್ಲಿ ಅದರ ಉಲ್ಲೇಖನೂ ಇದೆ. ಫ್ಯಾಮಿಲಿ ಮತ್ತೆ ಕಮ್ಯುನಿಟಿ ಸಪೋರ್ಟ್ ಎಷ್ಟು ಮುಖ್ಯ ಅನ್ನೋದನ್ನ ಅವರು ಹೈಲೈಟ್ ಮಾಡಿದ್ದಾರೆ. ಸೊ ಈ ಎಲ್ಲಾ ಉದಾಹರಣೆಗಳು
ಬೇರೆ ಬೇರೆ ಲೆವೆಲ್ನಲ್ಲಿ ಬೇರೆ ಬೇರೆ ರೀತಿಲಿ ಈ ಸಮಸ್ಯೆಯನ್ನ ಎದುರಿಸೋ ಪ್ರಯತ್ನಗಳನ್ನ ತೋರಿಸ್ತವೆ.
ಕರೆಕ್ಟ್.
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯಿಂದ ನಮ್ಗೆ ಸಿಗೋ ಮುಖ್ಯ ಪಾಠ ಏನು? ಸಂಕೋಲೆಗಳನ್ನು ಮುರಿಯೋದು ಅನ್ನೋದು ಸುಮ್ನೆ ಒಂದು ಸ್ಲೋಗನ್ ಅಲ್ಲ.
ಖಂಡಿತ ಅಲ್ಲ.
ಅದು
ಆ ಕಳಂಕದ ಸಂಕೋಲೆ, ವ್ಯಸನದ ಸಂಕೋಲೆ, ಸಹಾಯ ಸಿಗದಂತೆ ತಡೆಯೋ ಅಡೆತಡೆಗಳ ಸಂಕೋಲೆ ಎಲ್ಲವನ್ನು ಮುರಿಯೋಕೆ ಒಂದು ಕರೆ ಇದ್ದಾಗೆ.
ಹ್ಮ್ ದೆಹಲಿ, ಮಂಡ್ಯ, ಕೇರಳ, ಒಡಿಶಾ ಹೀಗೆ ಬೇರೆ ಬೇರೆ ಕಡೆ ನಡೀತಿರೋ ಕೆಲ್ಸಗಳು ಭಾರತ ಈ ದಿಕ್ಕಲ್ಲಿ ಪ್ರಯತ್ನ ಮಾಡ್ತಿದೆ ಅಂತ ತೋರಿಸುತ್ತೆ. ಆದರೆ ಎಲ್ಲರಿಗೂ ಸಮಾನ ಅವಕಾಶ ಸಿಗ್ಬೇಕು ಅನ್ನೋದು ಅದು ಇನ್ನೂ ಚಾಲೆಂಜ್ ಆಗೇ ಇದೆ ಅನ್ಸುತ್ತೆ.
ನಿಜ. ಮೂಲಗಳಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದೇನು ಅಂದ್ರೆ, ಈ ಜಾಗೃತಿ, ಈ ಸಪೋರ್ಟ್ ಇದು ಬರೀ ಜೂನ್ ಟ್ವೆಂಟಿ ಸಿಕ್ಸ್ಗೆ ಸೀಮಿತ ಆಗಬಾರ್ದು.
ಹೌದು, ಒಂದು ದಿನದ ಆಚರಣೆ ಆಗ್ಬಾರ್ದು.
ಆಗ್ಬಾರ್ದು. ಇದು ಕಂಟಿನ್ಯೂಸ್ ಆಗಿ ನಡಿಬೇಕು, ವರ್ಷ ಪೂರ್ತಿ. ನಾವು ಅಂದ್ರೆ ವ್ಯಕ್ತಿಗಳು, ಕುಟುಂಬಗಳು, ನಮ್ಮ ಸಮುದಾಯಗಳು ಹೇಗೆ ಈ ತಡೆಗಟ್ಟುವಿಕೆ, ಈ ಚೇತರಿಕೆಯ ಪ್ರಯತ್ನಗಳಿಗೆ ನಿರಂತರವಾಗಿ ಸಪೋರ್ಟ್ ಮಾಡಬಹುದು.
ಹ್ಮ್.
ಇದೊಂದು ಯೋಚನೆ ಮಾಡಬೇಕಾದ ವಿಷಯ.
ಹೌದು. ಚೇತರಿಕೆ ಅನ್ನೋದು ಬರೀ ಟ್ರೀಟ್ಮೆಂಟ್ ಮುಗಿದ ನಿಲ್ಲೋದಲ್ಲ, ಅದು ಸಮಾಜದ ಬೆಂಬಲದೊಂದಿಗೆ ಮುಂದುವರಿಬೇಕು. ವ್ಯಸನದಿಂದ ಹೊರಬಂದವರು ಒಂದು ಗೌರವಯುತ ಜೀವನ ನಡೆಸೋಕೆ ಸಾಧ್ಯವಾಗಬೇಕು. ಅದು ಹೇಗೆ ರಿಯಾಲಿಟಿ ಆಗುತ್ತೆ? ಇದು ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ, ಮತ್ತೆ ಒಂದು ಅವಕಾಶ ಕೂಡ.